ರೈತ ಧ್ವನಿಗೆ ಸ್ವಾಗತ. ಕರ್ನಾಟಕ ರಾಜ್ಯ ರೈತ ಸಂಘ ಪುಟ್ಟಣ್ಣಯ್ಯ ಬಣ ಬಂಗಾರಪೇಟೆ ತಾಲೂಕು ಸಮಿತಿ ಇವರಿಂದ ಬಂಗಾರಪೇಟೆ ತಾಲ್ಲೂಕು ಕಚೇರಿಯಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಬಂಗಾರಪೇಟೆಯಲ್ಲಿ ಸಾರ್ವಜನಿಕರಿಗೆ ಹಾಗೂ ರೈತರಿಗೆ ಯಾವುದೇ ರೀತಿಯ ಕೆಲಸಗಳು ಆಗದೆ ವಿಳಂಬ ಆಗುತ್ತಿರುವುದು ಸಿಬ್ಬಂದಿಯ ಲಂಚತನ ಮತ್ತು ಭ್ರಷ್ಟಾಚಾರ ವಿರೋಧಿಸಿ ಜಿಲ್ಲಾ ಅಧ್ಯಕ್ಷರು ಕರಗ ನಾರಾಯಣಸ್ವಾಮಿ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ತಾಲೂಕಿನಾದ್ಯಂತ ರೈತರ ಭೂಮಿಯನ್ನು ಭೂಮಾಫಿಯಾದವರು ಲಂಚವನ್ನು ನೀಡಿ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ರೈತರ ಭೂಮಿಗಳನ್ನು ಕಬಳಿಸಿಕೊಳ್ಳುತ್ತಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಅಧಿಕಾರಿಗಳನ್ನು ರೈತರು ಕೇಳಿದರೆ ಎಂಡೋರ್ಸ್ಮೆಂಟ್ ಕಳಿಸಿಕೊಡುತ್ತಾರೆ. ನೆರ್ನಹಳ್ಳಿ ರಮೇಶ್ ಇವರ ಜಮೀನನ್ನು ಸಹ ಇವರಿಗೆ ಗೊತ್ತಿಲ್ಲದೆ ತಾಲೂಕು ಕಚೇರಿಯಲ್ಲಿ ಇವರ ಜಮೀನನ್ನು ಬೇರೆಯವರಿಗೆ ಮಾಡಿಕೊಟ್ಟಿರುತ್ತಾರೆ. ಇದು ತಾಲೂಕು ಕಚೇರಿಯಲ್ಲಿ ನಡೆಯುವಂತಹ ಬಹುದೊಡ್ಡ ಹಗರಣ. ಇದರ ಬಗ್ಗೆ ಸೂಕ್ತ ಸಾಕ್ಷ್ಯಾಧಾರಗಳು ಇದ್ದರೂ ಸಹ ತಹಶೀಲ್ದಾರರು ಯಾವುದೇ ಕ್ರಮ ಕೈಗೊಳ್ಳದೆ ಇರುವುದು ತಹಶೀಲ್ದಾರರ ಬೇಜವಾಬ್ದಾರಿತನ. ಇದರ ಬಗ್ಗೆ ಕೂಡಲೇ ಕ್ರಮ ಕೈಗೊಂಡು ಖಾತೆಗಳ ತಿದ್ದುಪಡಿ ಮಾಡಿದಂತಹ ಸಿಬ್ಬಂದಿ ವರ್ಗ ಯಾರೇ ತಪ್ಪು ಮಾಡಿದ್ದರೂ ಕ್ರಮ ಕೈಗೊಳ್ಳಬೇಕೆಂದು ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿ ಕೂಟೇರಿ ನಾಗರಾಜ್, ಬಂಗಾರಪೇಟೆ ತಾಲೂಕು ಅಧ್ಯಕ್ಷರು Nithin, ಪ್ರಧಾನ ಕಾರ್ಯದರ್ಶಿ ರಮೇಶ್, ಮಹಿಳಾ ಅಧ್ಯಕ್ಷರು ದೇವಿ ಹಾಗೂ ಸುಜಾತಮ್ಮ, ಲಕ್ಷ್ಮಮ್ಮ, ಮುಖಂಡರುಗಳು ಬಸವರಾಜ್, ಗೋವಿಂದ, ಕೃಷ್ಣಮೂರ್ತಿ, ಸಿದ್ದಪ್ಪ, KS Ravi ಮುಂತಾದವರು ಹಾಜರಾಗಿದ್ದರು. ರೈತ ಧ್ವನಿ, ಇಂತಿ ನಿಮ್ಮ ಶ್ರೀನಿವಾಸ್.
ಕಳ್ಳತನ ಮಾಡುವ ಅಧಿಕಾರಿಗಳಿಗೆ, ಲಂಚಕೋರ ಅಧಿಕಾರಿಗಳಿಗೆ, ರೈತರ ಭ್ರಷ್ಟ ರಾಜಕಾರಣಿಗಳಿಗೆ, ರೈತರನ್ನು ಒಕ್ಕಲೆಬ್ಬಿಸುವ ಅಧಿಕಾರಿಗಳಿಗೆ ಏನೇ ಬರಲಿ, ಏನೇ ಬರಲಿ, ಏತಕ್ಕಾಗಿ ಹೋರಾಟ? ಯಾರಿಗಾಗಿ ಹೋರಾಟ? ಯಾರಿಗಾಗಿ ಹೋರಾಟ?
ಸರ್ಕಾರ ಅಂತ ಸರ್ಕಾರ, ಅಪ್ಪನಂತ ಸರ್ಕಾರ ಬಿಡೋಣ.
ಸರ್ಕಾರ ಅಂತ ಸರ್ಕಾರ,
ಸರ್ಕಾರ ಅಂತ ಸರ್ಕಾರ, ಅಪ್ಪನಂತೆ ಸರ್ಕಾರ, ಸರ್ಕಾರ ಅಂತ ಸರ್ಕಾರ, ಅಪ್ಪನಂತೆ ಸರ್ಕಾರ, ಭ್ರಷ್ಟ ಅಧಿಕಾರಿಗಳಿಗೆ.
ರೈತ ಬಂಧುಗಳೇ, ಏನು ನಾವು ಹೋರಾಟಕ್ಕೆ ಬಂದಿದ್ರಿ. ಬಹುಶಃ ನಮಗೂ ಕೆಲಸ ಇಲ್ಲದೆ ಏನು ಬಂದಿಲ್ಲ, ಎಲ್ಲ ರೈತಾಪಿ ವರ್ಗ ಇದ್ದೀರಿ. ಈ ಸುಡು ಬಿಸಿಲಿನಲ್ಲಿ ಕೆಲಸ ಕಾರ್ಯಗಳನ್ನು ಬಿಟ್ಟು ಇಂಥ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಹೋರಾಟ ಮಾಡಲಿಕ್ಕೆ ಬಂದಿದ್ರಿ ಅಂದ್ರೆ ಮೆಚ್ಚುಗೆ ಆಗ್ಬೇಕು. ರೈತ ಸಂಘಟನೆ ಇವತ್ತಿನ ಹೋರಾಟ ಅಲ್ಲ, ದಶಕಗಳ ಹೋರಾಟವನ್ನು ಹಮ್ಮಿಕೊಂಡಿದೆ. ಬಹುಶಃ ರಾಜ್ಯದಲ್ಲಿ ಯಾವುದೇ ತಾಲೂಕು ಕಚೇರಿನಲ್ಲಿ ನಡೆದಂಥ ಭ್ರಷ್ಟ ಈ ಒಂದು ಬಂಗಾರಪೇಟೆ ತಾಲೂಕು ಕಚೇರಿನಲ್ಲಿ ನಡೀತಾ ಇದೆ ಅಂದ್ರೆ ತಪ್ಪಾಗಲಾರ್ದು ಬಂಧುಗಳೇ. ಭೂಮಾಫಿಯಾ ಈ ಕಡೆ ನಿಮ್ಮ ಬಂಗಾರಪೇಟೆ ಕಾನ್ಸ್ಟಿಟ್ಯೂನ್ಸಿ ಉದ್ಗಳ ಬರ್ತದೆ, ಅಲ್ಲಿ ನಮ್ದು ದಿಂಬಾ ಗೇಟ್ ಬಿಟ್ರೆ ಅಲ್ಲಿಂದ ಒಂದೇ ಒಂದು ಗುಂಟೆ ಸಿಕ್ಕಲ್ಲ ಬಂಧುಗಳೇ. ಈ ಬಂಗಾರಪೇಟೆಯಲ್ಲಿ ಏನು ಗುಂಟೆ ರೇಟ್ ಐತೆ ಅಷ್ಟು ರೇಟಲ್ಲಿ 7 ಲಕ್ಷ, 8 ಲಕ್ಷ, 10 ಲಕ್ಷ ಗುಂಟೆ ಐತೆ. ಕಾರಣ ಹೂಗಳರು ಮಾರಾಟ ಮಾಡಿ ರೈತರ ಜಮೀನ ಕಬಳಿಕೆ ಮಾಡಿ ಮಾರಾಟ ಮಾಡಿರ್ತಕ್ಕಂಥದ್ದು. ಗಾಲ್ಫ್ಗೊಂದು 200-300 ಎಕರೆ ಹೋಯ್ತು. ಅಲ್ಲಿಂದ ಪ್ರಿಸ್ಟೇಜ್ಗೆ ಒಂದು 400ರಿಂದ 500 ಎಕರೆ ಹೋಗಿದೆ. ಸುಮಾರು 10ರಿಂದ 15 ಕೆರೆಗಳನ್ನ ಒತ್ತುವರಿ ಆಗಿದೆ. ದಲಿತರ ಭೂಮಿಗಳೋಗಿದೆ, ರೈತಾಪಿ ವರ್ಗದ ಭೂಮಿ ಹೋಗಿದೆ, ಸರ್ಕಾರಿ ಭೂಮಿಗಳು ನೂರಾರು ಎಕರೆ ಹೋಗಿದೆ. ಗಾಲ್ಫ್ ಒಂದರಲ್ಲಿ 60ರಿಂದ 65 ಎಕರೆ ಸರ್ಕಾರಿ ಭೂಮಿ ಹೋಗಿದೆ, 2-3 ಕೆರೆಗಳು ಹೋಗಿದೆ. ಆ ಕೆರೆಯ ವಿರುದ್ಧ ಹೋರಾಟ ಮಾಡಿದಂಥ ಜಿಲ್ಲಾಧಿಕಾರಿ DK Ravi ಅವರು ಒಗ್ಗೈನ ಕೆರೆ ವಿರುದ್ಧ ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಬಂತು ಬಂಧುಗಳೇ. ಆ ಹೋರಾಟದಲ್ಲಿ ಈಗಲೂ ಕೂಡ ಸರ್ಕಾರಿ ಪಾಣಿ ನಂಬರ್ ಸರ್ವೆ ನಂಬರ್ 44ರಲ್ಲಿ 44 ಎಕರೆ ಬಂಡೆ ಜಾಗ ಅಂತೇಳಿ ಆ ಒಂದು ಇದರಲ್ಲಿ ಐತೆ ಅಂತ ದಾಖಲಾತಿಲಿದ್ರೆ ಕೂಡ ಅಧಿಕಾರಿ ವರ್ಗ ಇಲ್ಲಿಂದ ಬಂಗಾರಪೇಟೆಯಿಂದ ಅಲ್ಲಿ ಸುಮಾರು 8-10 ಕಿಲೋಮೀಟರ್, 10 ಕಿಲೋಮೀಟರ್ ಯಾರು ಪಾಣಿ ಕೇಳಿದ್ರೆ ಪಾಣಿ ಕೊಡಲ್ಲ ಇಲ್ಲಿ ಅಂತ ಸಂದರ್ಭ ಒದಗಿ ಬಂದಿದೆ. ಸಾಮಾನ್ಯರಿಗೆ 10 ಗುಂಟೆ ಮಂಜೂರು ಮಾಡ್ಲಿಂದ ಮಾಡಲ್ಲ, 3 ಗುಂಟೆ ಮಾಡಂದ್ರೆ ಮಾಡಲ್ಲ. ಒಂದು ಹೋದ್ರೆ ಹೋಯ್ತು 30-40 ಒಂದು ಸೈಟ್ ಕೊಡಂದ್ರೆ ಕೊಡಲ್ಲ. ಹಳ್ಳಿನಲ್ಲಿ ನೂರಾರು ಎಕರೆ ಭೂಮಿಯನ್ನ ಮಲ್ಟಿನ್ಯಾಷನಲ್ ಕಂಪನಿಗಳವ್ರಿಗೆ ಮಾರಾಟ ಮಾಡಿದ್ದಾರೆ. ಇದರ ವಿರುದ್ಧ ಹೋರಾಟವನ್ನು ಮಾಡಲಿಕ್ಕೆ ಹಲವಾರು ಹೋರಾಟಗಳು ಮಾಡಿದರೆ ಕೋರ್ಟ್ ಮುಖಾಂತರ ಕೋರ್ಟ್ಗಳಲ್ಲಿ ಕೇಸುಗಳು ನಡೀತಾ ಇದ್ದಾವೆ. ಇಂಥ ಸಂದರ್ಭದಲ್ಲಿ ಈ ಭ್ರಷ್ಟತೆಯನ್ನು ತಳ್ಳಲಿಕ್ಕೆ ನಮ್ಮ ರೈತ ಸಂಘಟನೆ ಮುಂದಾಗಿದೆ ಬಂಧುಗಳೇ. ಈಗಾಗಲೇ ಕೆಲವು ರಮೇಶ್ ಅವರು ಕೆಲವು ದಾಖಲಾತಿಗಳಿವೆ. ಯಾರ್ದೋ ತಂದೆ ಹೆಸರು ಇರ್ತದೆ, ಇನ್ನೊಬ್ಬರ ಹೆಸರಲ್ಲಿ ಪಾಣಿ ಕೊಡ್ತಾರೆ, ಇನ್ನೊಬ್ಬರ ಹೆಸರು ಬೋರ್ಡ್ ಇರ್ತದೆ. ಈ ರೀತಿಯಂತ ದಾಖಲಾತಿಗಳನ್ನ ಇಲ್ಲಿ ಕೇಳ್ತಕ್ಕಂಥವ್ರೇ ಇಲ್ಲ.
ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತೀರಿ. ಮುಂದಿನ ದಿನಗಳಲ್ಲಿ ರೈತರ ಭೂಮಿಯನ್ನಾದ್ರೂ ಮುಟ್ಟಿದ್ರೆ ಸುಮ್ಮನೆ ಕೂರಲ್ಲ ಕಣ್ರೆ. ರೈತರ ಭೂಮಿಯನ್ನು ಮುಟ್ಟಿದ್ರೆ ಸುಮ್ಮನೆ ಕೂರಲ್ಲ, ದಂಗೆ ಹೇಳ್ಬೇಕಾಗುತ್ತದೆ, ದಂಗೆ ಹೇಳ್ಬೇಕಾಗ್ತದೆ. ಈಗ ನಾವೆಲ್ಲ ಮೀಡಿಯಾ ಮಿತ್ರರಿದ್ರಿ, ಒಂದು ಸಣ್ಣ ವಿಚಾರವನ್ನ ಮೀಡಿಯಾಗಳಲ್ಲಿ ಪ್ರಸಾರ ಆದ್ರೆ, ಯಾವ ವಿಚಾರ ಅಂದ್ರೆ ಒಂದು ಕಿರು ಸಾಲಗಳ ವಿಚಾರ, ಮೈಕ್ರೋ ಫೈನಾನ್ಸ್ ವಿಚಾರ, ಬರೀ ಮೊಬೈಲ್ಗಳಲ್ಲಿ ಆಗದಂತ ಪ್ರಸಾರ ಇಡೀ ರಾಜ್ಯದಲ್ಲಿ ಯಾರೂ ಕೂಡ ಮೈಕ್ರೋ ಫೈನಾನ್ಸ್ ಹಳ್ಳಿಗಳಲ್ಲಿ ವಸೂಲಿ ಮಾಡಕ್ಕೆ ಬರ್ತಾ ಇಲ್ಲ. ಇದು ಎಚ್ಚರಿಕೆ ಗಂಟೆ ಇರಲಿ, ಪ್ರಸಾರಗಳಾಗ್ತದೆ. ಇವ್ರಿಗೆ ರೈತರ ಭೂಮಿ ಕಬಳಿಕೆ ಆಗಲಿ, ಪಾಣಿ ತಿದ್ದುಪಡಿ ಮಾಡಿದಂತ ಆದ್ರೆ ರಾಜ್ಯವ್ಯಾಪ್ತಿ ಹೋರಾಟ ಮಾಡ್ಬೇಕಾಗ್ತದೆ. ನಮ್ಮದೇ ಸಂಘಟನೆ ಒಬ್ಬ ಸದಸ್ಯರು ವಿಧಾನಸೌಧದಲ್ಲಿದ್ದಾರೆ, ಪುಟ್ಟಣ್ಣಯ್ಯ, ದರ್ಶನ್ ಪುಟ್ಟಣ್ಣಯ್ಯನವರು. ಅಲ್ಲಿ ಕೂಡ ಚರ್ಚೆ ಮಾಡಿದಿರಿ ಬಂಗಾರಪೇಟೆ ವಿಚಾರನ. ಅಲ್ಲಿ ಕೂಡ ವಿಧಾನಸೌಧದಲ್ಲಿ ಚರ್ಚೆ ಮಾಡಿ ಏನು ಬಂಗಾರಪೇಟೆ ತಾಲೂಕಿನಲ್ಲಿ ಆಗಿತ್ತಿರ್ತಕ್ಕಂಥ ವಿಚಾರಗಳನ್ನ ಚರ್ಚೆ ಮಾಡಿ ಸರ್ಕಾರದ ಗಮನಕ್ಕೆ ತರಲಿಕ್ಕೆ, ಕಾಂಗ್ರೆಸ್ ಸರ್ಕಾರದ ಗಮನಕ್ಕೆ ತರಲಿಕ್ಕೆ ವಿಚಾರಗಳನ್ನು ಚರ್ಚೆ ಮಾಡಿದ್ರಿ. ಅವರು ಮೇಲ್ಮನೆ ಮನವಿ ಮುಖಾಂತರ ತಾವು ಮನವಿ ಕೊಡಿ, ಮನವಿಯನ್ನ ಸರಿಪಡಿಸ್ಕೊಳ್ಳಿಕ್ಕೆ ಆಗದಿದ್ರೆ ಚರ್ಚೆ ಮಾಡ್ತೀರಿ ಅನ್ನೋ ಮಾತುಗಳನ್ನ ನಮ್ಮ ಶಾಸಕರು ಕೂಡ ಹೇಳಿದ್ರೆ ಬಂಧುಗಳೇ. ಏನ್ ಭ್ರಷ್ಟತೆ ತುಂಬಿ ತುಳುಕ್ತಾ ಇದೆ, ಯಾರೂ ಕೇಳೋರಿಲ್ಲ. ಅಲ್ಲಿ ಕೇಳದೆ ಅಮಾಯಕರ ಪರಿಸ್ಥಿತಿ ಪಾಪ. ಇಂಥ ಕಾನ್ಸ್ಟಿಟ್ಯೂನ್ಸಿನಲ್ಲಿ ದಲಿತರ ಕಾನ್ಸ್ಟಿಟ್ಯೂನ್ಸಿ ಇದು, ಶಾಸಕರು ಇರ್ತಕ್ಕಂಥ ಕಾನ್ಸ್ಟಿಟ್ಯೂನ್ಸಿ ಕಬಳಿಕಾಯಿಗಳು ಸಂಪೂರ್ಣ ದಲಿತರ ಭೂಮಿ ಬಂಧುಗಳೇ. ನನ್ನ ಹಳ್ಳಿ ಪಕ್ಕದಲ್ಲಿ ಇರ್ತಕ್ಕಂಥ ದಿನ್ನೆದ ರಾಮಾಪುರ ದಿನ್ನೆ ಅಂತೇಳಿ 400 ಎಕರೆ ಭೂಮಿ ಎಲ್ಲ ಬೋವಿ ಜನಾಂಗದ್ದು, ದಲಿತರದು. 400 ಎಕರೆ ಭೂಮಿ 3 ಲಕ್ಷ 4 ಲಕ್ಷ ಕಳ್ಕೊಂಡಿದ್ದಾರೆ, ಭಿಕ್ಷಾಟನೆ ಬಿಡ್ತಾ ಇದ್ದಾರೆ ಉದ್ಕುಳ ಗೆಟ್ಟಲ್ಲಿ ಬಂಧುಗಳೇ. ಇಂಥ ಪರಿಸ್ಥಿತಿ ಆದ್ರೆ ನಮ್ಮ ರೈತಾಪಿ ವರ್ಗದ ಪರಿಸ್ಥಿತಿ ಏನಾಗಬೇಕು? ಕಣ್ಣಲ್ಲಿ ನೀರು ಬರ್ತದೆ ಅವ್ರ ಪರಿಸ್ಥಿತಿಗಳು ನೋಡಿದ್ರೆ. ಇವತ್ತಂತೂ ಅವ್ರ ಹತ್ರ ತೆಗೆದುಕೊಂಡಿರ್ತ ಭೂಮಿ ಕೋಟ್ಯಾಂತರ ರೂಪಾಯಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಇಂಥ ಮಲ್ಟಿ ಕಾಸ್ಟ್ ನ್ಯಾಷನಲ್ ಕಂಪ್ನಿಗಳ ವಿರುದ್ಧ ನಿರಂತರ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ದೀರಿ. ಜನಕ್ಕೆ ಅರ್ಥ ಆಗ್ತಾ ಇರಲ್ಲ. ಶಾಸಕಾಂಗ ಎಲೆಕ್ಷನ್ ಬಂದಾಗ ಶಾಸಕರನ್ನ ಆಯ್ಕೆ ಮಾಡ್ಕೊಳವಾಗ ನಮ್ಮ ಮತಗಳನ್ನ ನೋಟ್ಗಾಗಿ ಸಾರಾಯಿಗಾಗಿ ಮಾರಾಟ ಮಾಡ್ತಾರೆ. ಆ ಮಾರಾಟದ ಪ್ರತಿಫಲನೆ ಇದು ಅನುಭವಿಸ್ತಾ ಇದ್ದೀರಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಬಂಧುಗಳೇ.
ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಇವತ್ತು ಏನು ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ತಾಲೂಕು ಆಫೀಸಲ್ಲಿ ರೈತರಿಗೆ ಬೇಕಾಗುವ ಅನುಕೂಲಗಳು ಸರಿಯಾಗಿ ಆಗ್ತಾ ಇಲ್ಲ. ಯಾವುದೇ ಕೆಲಸ ಇರಲಿ ವಿಳಂಬ ಆಗ್ತಾ ಇದೆ. ಯಾವುದೇ ಕೆಲಸ ಮಾಡಬೇಕಂದ್ರೂ ರೈತರ ಹತ್ರ ಇರಲಿ, ಸಾರ್ವಜನಿಕ ಹತ್ರ ಇರಲಿ, ಇಲ್ಲಿರುವ ಅಧಿಕಾರಿಗಳು ಕೆಲಸ ಮಾಡುವ ಎಲ್ಲರೂ ಲಂಚ ಇಲ್ದಿರ ಕೆಲಸ ಮಾಡ್ತಾ ಇಲ್ಲ. ಅದರಿಂದ ಇವತ್ತು ಏನು ನಾವು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಪುಟ್ಟಣ್ಣಯ್ಯ ಬಣದಿಂದ ಬಂದಿದ್ದೀವಿ. ಇದರ ವಿರುದ್ಧ.
ಒಂದು ಕೊಟ್ಟಿದ್ದೀನಿ. ಮತ್ತೆ ಇಲ್ಲಿ ಫೀಸ್ ಕಟ್ಟಿದ್ಯಾ ಅಂತ ಕೇಳ್ತಾರೆ. ಇಲ್ಲಿ ಫೀಸ್, ಇಲ್ಲಿ ಯಾವ ಫೀಸ್ ಕಟ್ಟಬೇಕಂತ ಕೇಳಿ ನಮ್ಗೆ ಗೊತ್ತಿಲ್ಲ ನಾರಾಯಣಪ್ಪ ಅನ್ನೋರು. ಕೊನೆಗೆ 500 ರೂಪಾಯಿ ತೊಗೊಂಡು ಪತ್ರ ಕೊಟ್ಟಿದ್ದಾರೆ. 500 ರೂಪಾಯಿ ಕೊಡೋವರೆಗೂ ಕೊಡಲಿಲ್ಲ.
ಇದು ರಿಜಿಸ್ಟರ್ಡ್ ಆಫೀಸ್ ಅಲ್ವಾ?
ರಿಜಿಸ್ಟರ್ ಆಫೀಸಲ್ಲಿ ನಾರಾಯಣಪ್ಪ ಅಂತ ಕೂತಿದ್ದಾರೆ, ರೆಕಾರ್ಡ್ ಇದೆ, ಅವ್ರು ಕೇಳ್ಕೋಬೇಕೆ. ನಾನು ಫೋನಲ್ಲಿ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೀನಿ, ಬೇಕಾದ್ರೆ ಅವ್ರು ಕಳಿಸಿ. ನನ್ನ ಫೋನ್ ಸ್ವಲ್ಪ ಪ್ರಾಬ್ಲಮ್ ಇದೆ, ಅಲ್ಲಿ ಫೋನಲ್ಲಿದೆ. ಈ ಥರ ಇನ್ನೊಂದು ಪತ್ರ ಕೊಡಲೇ ಇಲ್ಲ. ಆಮೇಲೆ ಕೇಳಿದ್ರೆ ನಮ್ಗೆ ಯಾವುದು ಟ್ಯಾಲಿ ಆಗ್ತಲ್ಲ, ಹೋಗಿ ವಾಪಸ್ ಹೋಗಂತ. ಮತ್ತೆ ಇನ್ನೊಂದು ದಿವಸ ನಿನ್ಗೆ ಎಷ್ಟು ಸಾರಿ ಹೇಳೋದು ಇಲ್ಲಿ ಬರ್ಬೇಡ ಅಂತ. ಏನು ಅವ್ರ ಮನೆಗೆ ಹೋಗ್ತಾ ಇದೀವ ನಾವು?
ಇಲ್ಲ ಅಂತ
ದಾಖಲೆ ಇದೆ ಮೇಡಮ್, ನನ್ನ ಹತ್ರ ದುಡ್ಡು ತೊಗೊಂಡಿರೋ ದಾಖಲೆ ಇದೆ, ಕೊಟ್ಟಿದ್ದೀನಿ, ಅಲ್ಲಿ ಫೋನಲ್ಲಿ ಇದೆ, ಕೇಳ್ಕೊಳ್ಳಿ. ಆಮೇಲೆ ಬಂಗಾರಪೇಟೆ ತಾಲೂಕು ನಿರ್ಲಳ್ಳಿ ಗ್ರಾಮಕ್ಕೆ ಸೇರಿದಂಥದ್ದು 37 ಸಬ್ 7 ಅನ್ನೋದು ನಮ್ಮ ಪಿತ್ರಾರ್ಜಿತವಾಗಿ ಬಂದಿರೋಂಥ ಆಸ್ತಿ. ದಾಖಲಾತಿಗಳು ಅಲ್ಲಿದೆ, ಕೊಡ್ತೀನಿ ಬೇಕಿದ್ರೆ. ಅದನ್ನೇನು ಮಾಡಿದ್ದಾರೆ ಅಂದರೆ ನಮ್ಮ ವಿರೋಧಿಗಳು, ನಮ್ಮ ದೊಡ್ಡಪ್ಪ ಅವರು ಏನು ಮಾಡಿದ್ದಾರೆ ಅಂದರೆ ಮಗನ ಹೆಸರಿಗೆ ಪೋಡಿ ಮಾಡಿದ್ದಾರೆ. IHR ಖಾತೆ ಮಾಡ್ಕೊಂಡಿದ್ದಾರೆ. 78, 79ರಲ್ಲಿ ಅವ್ರಿಗೆ IHR ಖಾತೆ ಮಾಡಿಕೊಂಡು 4/3/2009ರಲ್ಲಿ ECಯಲ್ಲಿ ಮಗನ ಹೆಸರು ಬಿಡಿಸ್ಬಿಟ್ಟು 42,000ನ ಕೆನರಾ ಬ್ಯಾಂಕಲ್ಲಿ ಲೋನ್ ಮಾಡಿಸ್ಕೊಂಡಿದ್ದಾರೆ. ಯಾವ ಅಧಿಕಾರಿ ಇದನ್ನು ಮಾಡಿದ್ರು? ECಯಲ್ಲಿ ಪಾವತಿ ಖಾತೆಗಿರೋಂಥ ಬಂದಿರೋಂಥ ಜಮೀನನ್ನು ಯಾವ ಅಧಿಕಾರಿ ಅವ್ರಿಗೆ ಮಾಡ್ಕೊಡೋಕ್ಕೆ? ಒಬ್ಬನೇ ನಮ್ಮ ಮಗ ಮೊಮ್ಮಗ ಇರೋದು, ನಮಗೆಲ್ಲ ರೈಟ್ಸ್ ಇಲ್ವಾ?
ತಕರಾರು ಹಾಕಿಲ್ವಾ? ತಕರಾರು ಹಾಕಿ.
ನಮ್ಗೆ ಗೊತ್ತಿಲ್ಲ ಮೇಡಮ್. ಮೊನ್ನೆವರೆಗೂ, ಮೊನ್ನೆ ನಾವು ಎಲ್ಲೋ ಹೋಗ್ತಾ ಇದ್ದೀವಿ, ನಾವು ಯಾವುದು ನೋಡ್ತಾ ಇರಲಿಲ್ಲ. ಮೊನ್ನೆಲ್ಲ ದಾಖಲಾತಿಗೆ ತೊಗೊಂಡೋಗಿ ಸಿಗ್ತಾ ಇದೆ ನಮಗೆ, ನಮ್ಮ ವಿಷಯನೇ ಗೊತ್ತಿರಲಿಲ್ಲ.
ಸರಿ, ಅದೇನಿದೆ ಅಂತ ಕೊಡಿ, ನಾವು ವಿಚಾರಿಸ್ತೀವಿ.
ಇದೆ ಮೇಡಮ್, ದಾಖಲಾತಿ ಕೊಡ್ತೀನಿ.
ಕೊಡಿ.
ಆಮೇಲೆ.